ಪ್ರೀತಿಯ ಸಹೋದರನೇ ಹಾಗೂ ಸಹೋದರಿಯೇ, ಅಪೋಸ್ತಲರ ಕೃತ್ಯಗಳು 19ನೇ ಅಧ್ಯಾಯದಲ್ಲಿ ಇದಲ್ಲದೆ ಮಾಟ ಮಂತ್ರಗಳನ್ನು ನಡೆಸುತ್ತಿದ್ದವರಲ್ಲಿ ಅನೇಕರು ತಮ್ಮ ಪುಸ್ತಕಗಳನ್ನು ತಂದು ಕೂಡಿಸಿ ಎಲ್ಲರ ಮುಂದೆ ಸುಟ್ಟು ಬಿಟ್ಟರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಪೋಸ್ತಲನಾದಂತ ಪೌಲನು 3 ವರ್ಷಗಳ ಕಾಲ ಬಹಳ ಪ್ರಯಾಸದಿಂದ ಸುವಾರ್ತೆಯನ್ನ ಸಾರಿದ್ದರಿಂದ ಎಫೆಸ ಪಟ್ಟಣದಲ್ಲಿ ಮಾಟ ಮಂತ್ರಗಳನ್ನ ನಡೆಸುತ್ತಿದ್ದವರಲ್ಲಿ ಅನೇಕರು ಮಾಟ ಮಂತ್ರದ ಪುಸ್ತಕವನ್ನ ತಂದು ಕೂಡಿಸಿ ಸುಟ್ಟು ಬಿಡುವಂತ ನಿರ್ಧಾರಗಳನ್ನು ಮಾಡ್ತಾರೆ. ಇಂದು ಜೀವವುಳ್ಳ ವಾಕ್ಯಗಳನ್ನು ಹಿಡಿದುಕೊಂಡಿರುವಂತ ನಾವು ಅನೇಕ ಬಾರಿ ಮತ್ತೆ ಅದೇ ಮಾಟ ಮಂತ್ರಗಳ ಪುಸ್ತಕಗಳ ಕಡೆಗೆ ನಮ್ಮ ಒಲುವನ್ನ ತೋರಿಸ್ತಾ ಇದ್ದೇವೆ. ಅಪೋಸ್ತಲನಾದಂತ ಪೌಲನು ಸಾರಿದ ಸುವಾರ್ತೆಯ ನಿಮಿತ್ತವಾಗಿ ಅದೆಷ್ಟೋ ವ್ಯಕ್ತಿಗಳು ಯೇಸುವನ್ನ ತಮ್ಮ ಹೃದಯದಲ್ಲಿ ಸ್ವೀಕಾರ ಮಾಡಿಕೊಳ್ಳುವುದಕ್ಕೆ ಮುಂದಾಗ್ತಾರೆ. ಆದ್ರೆ ಯೇಸುವನ್ನ ಸ್ವೀಕಾರ ಮಾಡಿಕೊಂಡಂತ ಅದೆಷ್ಟೋ ಹೃದಯಗಳು ಮತ್ತೆ ತಮ್ಮ ಜೀವನದಲ್ಲಿ ಮಾಟ ಮಂತ್ರಗಳ ಕಡೆಗೆ ತಿರುಗಿಕೊಂಡು ಹೋಗುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಪೌಲನು ಸುವಾರ್ತೆಯನ್ನ ಸಾರಿದ್ದರ ನಿಮಿತ್ತವಾಗಿ ಯೇಸುವನ್ನ ಮಾತ್ರವೇ ಹಿಂಬಾಲಿಸುತ್ತೇವೆ, ದೇವರ ವಾಕ್ಯವನ್ನು ಮಾತ್ರವೇ ಹಿಡಿದುಕೊಳ್ಳುತ್ತೇವೆ ಎಂಬುದಾಗಿ ತೀರ್ಮಾನವನ್ನು ಅಂದು ಮಾಡಿದರು. ಆದರೆ ಇಂದು ಯೇಸುವನ್ನ ಹಿಂಬಾಲಿಸ್ತಾ ಇದ್ದಂತಹ ವ್ಯಕ್ತಿಗಳು, ಸತ್ಯವೇದವನ್ನ ಕೈಗಳಲ್ಲಿ ಹಿಡಿದುಕೊಂಡು ಬದುಕ್ತಾ ಇರುವಂತಹ ವ್ಯಕ್ತಿಗಳು ಮತ್ತೆ ಮಾಟ ಮಂತ್ರಗಳ ಕಡೆಗೆ ತಮ್ಮ ಜೀವಿತವನ್ನ ಸಾಗಿಸ್ತಾ ಇದ್ದಾರೆ. ಅಂತವುಗಳನ್ನು ಹಿಡಿದುಕೊಳ್ಳುವುದಕ್ಕೆ ನಿರ್ಧಾರಗಳನ್ನು ಮಾಡುತ್ತಾ ಇದ್ದಾರೆ. ಇನ್ಯಾವುದೋ ವ್ಯಕ್ತಿಗಳ ಬದುಕನ್ನು ಮುಗಿಸುವುದಕ್ಕಾಗಿ, ಇನ್ಯಾವುದೋ ವ್ಯಕ್ತಿಗಳ ಜೀವಿತವನ್ನ ಸುಟ್ಟು ಬಿಡುವುದಕ್ಕಾಗಿ ಮಾಟ ಮಂತ್ರಗಳ ಕಡೆಗೆ ನಮ್ಮವರೇ ಮುಂದೆ ಹೋಗ್ತಾ ಇದ್ದಾರೆ. ಆದರೆ ಅಂದು ಮಾಟ ಮಂತ್ರಗಳನ್ನು ಮಾಡುತ್ತಾ ಇರುವಂತಹ ವ್ಯಕ್ತಿಗಳು ಆ ಪುಸ್ತಕಗಳನ್ನ ಸುಟ್ಟು ಬಿಡುವಂತ ನಿರ್ಧಾರಗಳನ್ನು ಮಾಡಿದರು. ಭಾನುವಾರ ಬರುತ್ತಾ ಇದ್ದಂತೆ ಆ ಯೇಸುವಿನ ಮೇಲೆ ಅತ್ಯಂತ ಭಕ್ತಿಯನ್ನ ತೋರಿಸ್ತಾ ಇರುವಂತ ಅದೆಷ್ಟೋ ದೊಡ್ಡ ದೊಡ್ಡದಾದಂತ ವ್ಯಕ್ತಿಗಳು ಉಳಿದ 6 ದಿನಗಳಲ್ಲಿ ಮಾಟ ಮಂತ್ರಗಳ ಮೇಲೆ ಅತ್ಯಾಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಒಂದು ನೆನಪಿರಲಿ, ದೇವರ ವಾಕ್ಯವನ್ನು ಹಿಡಿದುಕೊಂಡು ಯೇಸುವನ್ನ ಹೃದಯದಲ್ಲಿ ಸ್ವೀಕಾರವನ್ನ ಮಾಡಿಕೊಂಡು ಅದಿನ್ನಾರೋ ವ್ಯಕ್ತಿಗಳ ಜೀವಿತವನ್ನ ಹಾಳು ಮಾಡುವುದಕ್ಕೆ, ಸುಡುವುದಕ್ಕೆ ನೀನು ತೀರ್ಮಾನಗಳನ್ನು ಮಾಡಿದ್ದೇ ಆಗಿದ್ರೆ, ಅಂತ ಕಾರ್ಯಗಳಲ್ಲಿ ಜೀವಿತವನ್ನ ತೊಡಗಿಸಿಕೊಂಡಿದ್ದೇ ಆಗಿದ್ರೆ, ನೀನು, ನಿನ್ನ ಮಕ್ಕಳಿನ ಕುಟುಂಬ ಮುಂದೊಂದು ದಿನ ಅದಕ್ಕೆ ದೊಡ್ಡದಾಂತ ದೊಡ್ಡದಾಂತ ಬೆಲೆಯನ್ನ ತೆರಬೇಕಾಗ್ತದೆ.